ಎಲ್ಲರಿಗೂ ನಮಸ್ಕಾರ. Pooja Adugemane ಸ್ವಾಗತ. ಆಷಾಢ ಏಕಾದಶಿ ಅದ. ದರಾ ಏಕಾದಶಿ ಸಾಬುದಾಣಿ ಕೀಸ್ ತಿಂದು ತಿಂದು ಬೇಸರಾಗಿರ್ತದ್ರಿ. ಅದು ಇವತ್ತು ನಾ ಸಾಬುದಾಣಿ ತಾಲಿಪಟ ಮಾಡಿ ತೋರಿಸ್ತೀನಿ. ಸಾಬುದಾಣಿ ತಾಲಿಪಟ ಹೆಂಗೆ ಮಾಡ್ಬೇಕು ಅನ್ನೋದು ತೋರಿಸ್ತೀನಿ ಬರ್ರಿ ನಿಮಗೆ. ಸ್ವಲ್ಪ ಸ್ವಚ್ಛ ತೊಳೆದು ಒಣಗಿಸಿ ಗಿರಣ್ಯಾಗ ಬೀಸ್ಬೇಕ್ರಿ. ಅವು ಗಿರಣ್ಯಾಗ ಬೀಸಿ ಸಣ್ಣಗೆ ಹಿಟ್ಟು ಆಗ್ಬೇಕದು. ಅದು ಹಿಟ್ಟು ಏನದ ಒಂದು ಬುಟ್ಟಿ ಒಳಗೆ ಹಾಕೋಬೇಕು. ಅದಕ್ಕೊಂದು 2-3 ಬಟಾಟಿ ಎಲ್ಲ ಸೊಪ್ಪಿ ಸ್ವಚ್ಛ ತೊಳಿಬೇಕ್ರಿ. ಅದು ಸ್ವಚ್ಛ ತೊಳೆದು ಎಲ್ಲ ಸೊಪ್ಪಿ ತೆಗಿಬೇಕು. ಅದಕ್ಕೆ ಸೊಪ್ಪಿ ತೆಗೆದು ಸಣ್ಣ ಹೆರಮಣೆ ಇರ್ತದಲ್ರಿ, ಅದ್ರಾಗ 2-3 ಥರ ಇರ್ತಾವೆ. ಸ್ವಲ್ಪ ಸಣ್ಣ ಇದ್ದದ್ದು ಹೆರಿಬೇಕು. ಹೆರಿದು ಅದೆಲ್ಲ ತೊಳ್ಕೊಂಡು ಆ ಹಿಟ್ಟಿನ್ಯಾಗ ಹಾಕ್ಬೇಕ್ರಿ. ಮೆಣಸಿನ್ಕಾಯಿ ಜೀರಿಗೆ ಮಿಕ್ಸರ್ಗೆ ಹಾಕಿ ಅದ್ರ ಪೇಸ್ಟ್ ಮಾಡಿ ಅದ್ರೊಳಗೆ ಹಾಕ್ಬೇಕ್ರಿ. ರುಚಿ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಒಂದು ಸ್ವಲ್ಪ ಜೀರಿಗೆ ಪೌಡ್ರ್ ಇತ್ತರೆ ಒಂಚೂರು ಜೀರಿಗೆ ಪೌಡ್ರ್ ಹಾಕಿದೆ ಟೇಸ್ಟ್ ಆಗ್ತದೆ ಅಂಥೇಳಿ ಹಾಕಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಬೇಕ್ರಿ. ಅದು ಮೊದಲೇ ಹಸಿ ಇರ್ತದೆ ರೀ, ಬಟಾಟೆ ಹೆರಿದಿರ್ತೀವಲ್ರಿ, ಅದು ಹಸಿ ಹಸಿ ಇರ್ತದೆ ರೀ. ಸ್ವಲ್ಪ ನೀರು ಹಾಕಿ ಕಲಸ್ಬೇಕು. ಅದು ಇದ್ರ ಹಿಟ್ಟು ನೀರು ಹಿಡಿತದೆ ರೀ. ಸಾಬುದಾಣಿ ಹಿಟ್ಟು ಸ್ವಲ್ಪ ನೀರು ಜಾಸ್ತಿ ಹಿಡಿತದ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮೆತ್ತಗೆ ಕಲಸ್ಬೇಕ್ರಿ. ಕಲಸಿ ಒಂದು 10 ನಿಮಿಷ ನೆನೆ ಇಡ್ಲಿಕ್ಕೆ ಬಿಡ್ಬೇಕ್ರಿ. ಈ ಥರ ಚಪಾತಿ ಹಿಟ್ಟಿನಂಗೆ ಕಲಸಿ ಇಡ್ಬೇಕ್ರಿ. ಇಟ್ಟು ಒಂದು 10 ನಿಮಿಷ ಆಗಿಂದ ಒಂದು ಗ್ಯಾಸ್ ಹೊತ್ತಿಸಿ ಅದು ಹಂಚಿಡ್ಬೇಕ್ರಿ. ಹಂಚಿಟ್ಟು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೋಬೇಕು. ಪ್ಲ್ಯಾಸ್ಟಿಕ್ ಹಾಳಿ ತಗೋರಿ, ಇಲ್ಲ ಬಟ್ರ್ ಪೇಪರ್ ತಗೋರಿ. ತೊಗೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಬೇಕ್ರಿ. ಎಣ್ಣೆ ಹಚ್ಚಿ ಹಿಂಗೆ ತೆಳ್ಳಗೆ ಹಚ್ಬೇಕ್ರಿ. ತಾಲಿಪಟ್ಟಕಿನ ಸ್ವಲ್ಪ ಇನ್ನೂ ತೆಳ್ಳಗೆ ಹಚ್ಬೇಕು. ಒಂಚೂರು ಕೈಗೆ ಎಣ್ಣೆ ಹಚ್ಕೊಂಡು ಕೈಗೆ ಹತ್ಲಾರ್ದಂಗೆ ಎಲ್ಲ ಮೂಗು ಸೀಳ್ತಿರ್ತಾವ್ರಿ. ಅವೆಲ್ಲ ಸಪೇತ ಚಂದಾಗೆ ಮಾಡ್ಕೋಬೇಕು. ಭಾಳ ದೊಡ್ಡ ದೊಡ್ಡ ಹಚ್ಕೋಬ್ಯಾಡ್ರಿ, ಸಣ್ಣ ಸಣ್ಣ ರೀತಿ ಸಣ್ಣ ಸಣ್ಣ ತೆಳ್ಳಗೆ ಹಚ್ಕೊಂಡು ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿರಿ. ಅಲ್ಲಿ ಗ್ಯಾಸ್ ಮೇಲೆ ಹಂಚಿಟ್ಟಿವ್ರಿ, ಅದು ಕಾಯ್ದದ. ಈಗ ಕಾಯ್ದಿದ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ. ಒಂದು ಚಮಚ ತೊಗೋರಿ, ಇಲ್ಲ ಬ್ರಷ್ ತೊಗೋರಿ, ಒಂಚೂರು ಎಣ್ಣೆ ಹಾಕಿ ಅದು ತಾಲಿಪಟ ಏನದ ಅದ್ರ ಮ್ಯಾಲೆ ಹಾಕಿಬಿಡ್ಬೇಕ್ರಿ. ಒಂದು ಸ್ವಲ್ಪ ಸಣ್ಣ ಇಟ್ಟು ಬೇಯಿಸ್ಬೇಕ್ರಿ. ಅದು ಜೋರು ಇಟ್ಟೇವು ಅಂದ್ರೆ ಹತ್ಕೊಂಡ್ಬಿಡ್ತದ್ರಿ. ಅದು ಒಂಚೂರು ಸಣ್ಣ ಇಟ್ಟು ಚಂದೇ ಬೇಯಿಸ್ಬೇಕ್ರಿ. ಅದು ಒಂಚೂರು ಸುತ್ತ ಒಂದು ಚಮಚ ತೊಗೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕು ಸುತ್ತ ರೀ. ಕೆಂಪು ಚಂದಾಗಿ ಬೇವಿತದ್ರಿ ಅದು. ಒಂದು 5 ನಿಮಿಷ ಬಿಟ್ಟೆ ಅಂದ್ರೆ ಅದು ಮತ್ತೆ ಸುತ್ತ ಕಡ್ಚಿಗೆ ಇದು ಮಾಡಿ ಹೊಳ್ಳಿಸಿ ಹಾಕ್ಬೇಕ್ರಿ. ಅದು ಚಂದದ ಹಿಂಗೆ ಕಡ್ಚಿಗೆ ಸುತ್ತ ದಂಡಿ ಹಿಂಗೆ ಇದು ಮಾಡಿ ತಿರುವಿಸಿ ಹಾಕ್ಬೇಕ್ರಿ. ಅದು ಈ ಥರ ಕೆಂಪಾಗ್ಬೇಕ್ರಿ ಚಂದಾಗೆ, ಅಂದ್ರೆ ಅದು ಚಲೋ ಬೇವ್ದಿರ್ತದ್ರಿ. ಅದು ತೆಗೆದು ತಾಲಿಪಟ ನೋಡ್ರಿ ಎಷ್ಟು ರುಚಿಯಾಗಿರ್ತದ. ಟೇಸ್ಟ್ ಇದು ಸಾಬುದಾಣಿದ ನಂಗೆ ಅನ್ಸೋದೇ ಇಲ್ರಿ. ಅದು ಈ ಥರ ಉಪವಾಸಕ್ಕೆ ದರಸರೇನ ಹಂಗೆ ಅನಿಸ್ತದ ಅಂತೇಳಿ ಈ ಥರ ಮಾಡ್ಕೊಂಡು ತಿಂದಿದ್ದೇವೆ ರೀ. ನಿಮಗೂ ಎಲ್ಲ ಹೇಳ್ಕೊಡ್ಬೇಕು, ತೋರಿಸ್ಬೇಕಂತೇಳಿ ತೋರಿಸಿ ನೋಡಿರಿ.